Vajraksha News, ಇದು ಸತ್ಯದ ಬೆಳಕು. ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ವಿಜಯಪುರ, ಪಂಚಾಯತ್ ರಾಜ್ಯ ಇಲಾಖೆ ಉಪವಿಭಾಗ ಸಿಂದಗಿ ಸನ್ 2024-25ನೇ ಸಾಲಿನ ಶಿಕ್ಷಣ ಇಲಾಖೆ ಅನುದಾನದ ಅಡಿಯಲ್ಲಿ ದೇವರ ಹಿಪ್ಪರಗಿ ತಾಲೂಕಿನ ದೇವೂರು ಎಲ್.ಟಿ.ನಂ.1 ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚುವರಿಯಾಗಿ 14.50 ಲಕ್ಷ ರೂಪಾಯಿ ಅಂದಾಜು ಮೊತ್ತದ ಒಂದು ತರಗತಿ ಕೊಠಡಿಯ ಭೂಮಿ ಪೂಜೆಯನ್ನ ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕ ರಾಜುಗೌಡ ಪಾಟೀಲ್ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವು ಬಹಳ ಮುಖ್ಯ. ಹಾಗೆ ಮೊನ್ನೆ ಡೆಲ್ಲಿಯಲ್ಲಿ ಬಾಂಬ್ ಸ್ಫೋಟಗೊಂಡಿತು. ಇದರ ಅರ್ಥ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇದ್ದರೂ ಸಂಸ್ಕಾರ ಇರಲಿಲ್ಲ ಅನ್ನೋ ಮಾತನ್ನ ವ್ಯಕ್ತಪಡಿಸಿದರು. 5 ಗ್ಯಾರಂಟಿ ಯೋಜನೆಯಡಿಯಲ್ಲಿ ಕೆಲವನ್ನು ಶಾಸಕರಾದ ನಾವು ಸಹ ಪ್ರಾಮಾಣಿಕವಾಗಿ ನೆರವೇರಿಸಿಕೊಡುತ್ತೇವೆ ಎಂದು ಆಶ್ವಾಸನೆಯನ್ನು ನೀಡಿದರು. ಹಾಗೆ ಅಂಬಿಗರ ಚೌಡಯ್ಯ ಶರಣರ ಜಯಂತಿಯನ್ನ ಮಾಡಿ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಶಾಸಕರು ತಮ್ಮ ಹಿತನುಡಿಗಳನ್ನು ಹೇಳಿಕೊಂಡರು. ಬಿಸಿ ಊಟ, ಬ್ಯಾಗ್, ಪುಸ್ತಕಗಳು ಕೊಡುವುದರ ಸರ್ಕಾರದ ಉದ್ದೇಶ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಹೇಳಿದರು. ಹಾಗೆ ಇದೇ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ ಪರಶುರಾಮ್ ಬೆನಕನಹಳ್ಳಿಯವರು ಮನವಿ ಪತ್ರದ ಮೂಲಕ ನೀರಿನ ಟ್ಯಾಂಕರ್ ಕಟ್ಟಿಸಿಕೊಡಿ, ಹಾಗೆ ಹೊಸ ಶೌಚಾಲಯವನ್ನು ನಿರ್ಮಿಸಿಕೊಡಿ, ಕೊಠಡಿಗಳಿಗೆ ಕೂಬ ಮಾಡಿಸಿಕೊಡಿ, ಮಳೆ ಬಂದಾಗ ಸೋರುವುದಿಲ್ಲ ಎಂದು ಬೇಡಿಕೆಗಳನ್ನು ಶಾಸಕರ ಮುಂದಿಟ್ಟರು. ಈ ಸಂದರ್ಭದಲ್ಲಿ ಶ್ರೀಮತಿ BM Halli, Shrimati LY Harijan, Shri Ashok Rathod, JB Gangshetti, Mallikarjun Nayak, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೆಪಿ ರಾಠೋಡ್, ಶೋಭಾ ಸಂತೋಷ್ ರಾಠೋಡ್, ಸುರೇಶ್ ನಾಯಕ್ ಹಾಗೂ ಗಣ್ಯರು ಮತ್ತು ಹಿರಿಯರು ಉಪಸ್ಥಿತರಿದ್ದರು. Vajraksha news report, Honnamma Telegar, Devarahipparagi.
ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೆ ವಂದಿಸಿ ಇವತ್ತಿನ ಕಾರ್ಯಕ್ರಮವನ್ನು ನೋಡಿದ್ರೆ ಬಹಳ ಖುಷಿ ಅನ್ನಿಸ್ತದೆ. ಯಾಕಂದ್ರೆ ಶಾಲಾ ಕೊಠಡಿ ರೂಮ್ ಬೇಕಾಗಿತ್ತು, ಒಂದು ಹೊಸ ರೂಮ್. ಯಾಕಂದ್ರೆ ದೇವೂರು LT 2, ದೇವೂರು LT, ಅದೇ ರೀತಿ ಅಂಗನವಾಡಿ ದೇವೂರಲ್ಲಿ, ಇವು ಮೂರು ಅವಶ್ಯಕತೆ ಇರುವಂತದ್ದು. ದೇವರವರು ಅಂಗನವಾಡಿ ಬೇಕಂದಿದ್ರು, ಇಲ್ಲಿ ಎರಡು ಕಡೆ ರೂಮ್ ಬೇಕನ್ನಂತ. ಆದ್ರೆ ದೇವೂರು LT ಶಾಲೆಯಲ್ಲಿ ಹೋದಾಗ ರಿಪೇರಿ ಬೇಕಂತ ಕೇಳ್ಯಾರ. ಅದಕ್ಕೆ 4 ಲಕ್ಷ ರೂಪಾಯಿ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಅದೇ ರೀತಿ ನೀವೆಲ್ಲರ ಆಶೀರ್ವಾದದಿಂದ ಶಾಸಕನಾದ್ಮ್ಯಾಗ ನಾ ನಿಮ್ಮ ಶಿವಲಾಲ್ ಗುಡಿಗೆ ಬಂದಿದ್ದೆ. ಬಂದಾಗ ತಾವು ಎಲ್ಲರೂ ಕೂಡಿ ನನಗೊಂದು ಮನವಿಯನ್ನು ಕೊಟ್ಟಿದ್ರಿ ಅವತ್ತು. ಏನಂದ್ರ ನಮ್ಗ ಪೈಪ್ಲೈನ್ ಬೇಕು, ಕುಡಿ ನೀರಿಗೆ ಬೋರ್ ಬೇಕಂತೇಳಿ. ಅವಾಗ ನಾ ಇಮಿಡಿಯೇಟಿಗೆ ಬೋರ್ ಹೊಡ್ಸುವಂತ ಕೆಲಸ ಮಾಡಿದೆ. ಸ್ವಲ್ಪ ನೀರು ಬರ್ತದೆ. ಆ ನೀರು ಬಂದ ಮ್ಯಾಗ ನಮ್ಗೆ ಸಾಕಾಗಂಗಿಲ್ಲ ಅಂದ್ರೆ, ನೀವು ಸಾಕಾಗಂಗಿಲ್ಲ ಅಂದ್ಮ್ಯಾಗ ಆ ಬಾವಿಯಿಂದ ಪೈಪ್ಲೈನ್ ಮಾಡಿಸ್ಕೊಡ್ತೀವಿ ಅನ್ನಂತ ಮಾತು ಕೊಟ್ಟಿದ್ದೆ. ಪೈಪ್ಲೈನ್ ಆಗ್ಯದ, ಕುಡಿ ನೀರಿನ ಪೈಪ್ಲೈನ್ ಆಗ್ಯದ. ಅದಾದ್ಮ್ಯಾಗ ಭಾಳ ಗಡಬಡಿ ಇತ್ತಂದ್ರೆ ನಾ ಬಂದಿಲ್ಲ ಪೂಜಾಕ್, ನಮ್ಮ ಶೇಖರ್ ಗೌಡ್ರು ಕಳಿಸಿದ್ದೆ. ಯಾಕಂದ್ರ ನನ್ನಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರ ಇಟ್ಕೊಂಡು, ಯಾಕಂದ್ರೆ ನನಗೆ ಅನಿವಾರ್ಯ ಕಾರಣದಿಂದ ನಮ್ಮವ್ರಿಗೆ ಆರಾಮಿರ್ಲಿಲ್ಲ, ನಾ ಹಾಸ್ಪಿಟ್ಲ್ನಾಗಿದ್ದೆ. ಅದಕ್ಕೆ ಶೇಖರ್ ಗೌಡ್ರು ನೀವು ಹೋಗ್ರಿ ಅಂತೇಳಿ ನಮ್ಮ ಕೇಶವಣ್ಣ ಶೇಖರ್ ಗೌಡ್ರು ಬಂದು ಪೂಜಾ ಮಾಡಿದ್ರು. ಇವತ್ತಿನ ದಿವಸ ನಿಮ್ಮ ಗ್ರಾಮದ ಏನೀಗ ತಾವು ಬೇಡಿಕೆಯನ್ನು ಕೊಟ್ಟಿದ್ದೀರಿ, ಇನ್ನೂ 50,000 ಲೀಟರ್ ನಮ್ಗೆ ಓವರ್ ಹೆಡ್ ಟ್ಯಾಂಕ್ ಬೇಕನ್ನೋಂಥದ್ದು. ಅದೇ ರೀತಿ ಶಾಲೆಗೆ ಶೌಚಾಲಯ ಬೇಕು, ಮತ್ತು ಸೋರ್ಲಾರ್ದಂಗ ಮ್ಯಾಗ ವಾಟರ್ ಪ್ರೂಫ್ ಹಾಕಿ ರಿಪೇರಿ ಮಾಡಬೇಕು ಅನ್ನೋಂಥ ಬೇಡಿಕೆಯನ್ನು ಕೊಟ್ಟಿದ್ರಿ. ನಾವು ಯಾವುದೇ ಸಂಶಯ ಪಡುವಂಥ ಕೆಲಸ ಇಲ್ಲ, ಯಾಕಂದ್ರೆ ನಿಮ್ಮ ಸೇವೆ ಮಾಡೋದು ನನ್ನ ಧರ್ಮದ. ಅದೇ ರೀತಿ ನೀವು ಎರಡು ತಾಂಡದವ್ರಿಗೆ ಹೆಚ್ಚಿನ ಪ್ರೀತಿ, ಯಾಕಂದ್ರೆ ನೀವು ಎಲ್ಲರೂ ನನಗೆ ಸಾಕಷ್ಟು ಇಲೆಕ್ಷನ್ದಾಗೆ ನೀವು ನನಗೆ ಪ್ರೀತಿಯನ್ನು ತೋರಿಸಿ ಆಶೀರ್ವಾದ ಮಾಡಿದವ್ರು. ಅದೇ ರೀತಿ ಮತ್ತೆ ದೇವ್ರವ್ರ ಸಿಟ್ಟಿಗೆ ಇರ್ತಾರ ಅಂತ ತಿಳ್ಕೊಬೇಡ್ರಿ. ಶ್ರೀಕಾಂತ್ ಗೌಡ್ರು ಅದಕ್ಕೂ ಗೊತ್ತಾದ್ರು ಎಲ್ಲರೂ ಸೇರಿ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಿ. ಅದಕ್ಕೆ ನಿಮ್ಮ ಸೇವಾ ಮಾಡೋ ಧರ್ಮದ. ಅದಕ್ಕೆ ಮುತ್ತಾರು ಇವರು ಗ್ರಾಮಸ್ಥರು ಕೂಡ ಬಂದಿದ್ರು, ಒಂದೆರಡು ಮನವಿ ತಗೊಂಡು ಏನೋ ಒಂದು ಬೇರೆ ಕಾರಣಕ್ಕೆ ನಮ್ಮ ಊರಿಗೆ ಬಂದಿದ್ರು ಎಲ್ಲ ಹಿರಿಯರು ಕೂಡಿ. ಅವಾಗ ನಮ್ಗೆ ಅಂಗನವಾಡಿ ಇಲ್ಲ ಬೇಕನ್ನಂತ ಮಾತನ್ನು ಹೇಳಿದ್ರು. ಅದೇ ರೀತಿ ಶ್ರೀಕಾಂತ್ ಗೌಡ್ರು ನಮ್ಮ ಮಠಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ರಿ ಅಂದಿದ್ರು, ಆ ಕೆಲಸನೂ ನಾ ಮಾಡಿ ಕೊಟ್ಟಿದ್ದೀನಿ. ಈಗ ಇನ್ನೊಂದು ಏನಂದ್ರ ನಮ್ಮ ಕೇಶವಣ್ಣವ್ರದ್ದು ತಾಂಡದ ಹೇಳ್ಯಾರ, ಎರಡು ಸಾಲಿದ ಹೇಳಿರಿ. ಆಮ್ಯಾಗ ನಿಮ್ಮ ಶಿವಲಾಲ್ ಗುಡಿಗೂ ಅವಾಗ ಕೊಡ್ತೀನಿ ಅಂತ ಹೇಳಿದ್ದೆ, ಹಾಕಿನ. ಅದು ಏನಾಗ್ಯದ ಅಂದ್ರೆ ಹೊಟ್ಟೆ ಅನ್ಸಿಟ್ಟು ರಟ್ಟೆಗಿರ್ಲಾರ್ದಂಗೆ ಆಗ್ಯದ. ಯಾಕಂದ್ರೆ ಅಪೋಸಿಷನ್ MLA 5 guarantee ಇಂಥದ್ರಾಗ ನಾನು ನನ್ನ ಕ್ಷೇತ್ರದ ಜನರು ಭಾಳ ನಿರೀಕ್ಷೆ ಇಟ್ಕೊಂಡು ನನಗೆ ಆಶೀರ್ವಾದ ಮಾಡಿರಿ, ನಿಮ್ಗೆ ಸ್ವಲ್ಪ ಏನ್ರ ಮುಟ್ಟಿಸ್ಬೇಕಲ್ಲ, ಆ ನಿಟ್ಟಿನ್ಯಾಗ ಹೊಂಟಿದ್ ನಾನು. ಅದಕ್ಕೆ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ನೀವು ಕೇಳಿದಂಥ ಬೇಡಿಕೆಗಳು ಪ್ರಾಮಾಣಿಕವಾಗಿ ಸ್ಪಂದಿಸಿ ಬರುವಂಥ ದಿನ ಬಂದಾಗ 100% ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನ ನಾ ಇಲ್ಲಿ ಹೇಳಿ, ಅದೇ ರೀತಿ ನಿಮ್ಮೆಲ್ಲರ ಜೊತೆ ಇರ್ತೀನಿ ಅನ್ನೋಂಥ ಮಾತು ಹೇಳಿ. ಯಾಕಂದ್ರೆ ಇವತ್ತು ಅಂಬಿಗರ ಚೌಡಯ್ಯನ ಜಯಂತಿ, ಇಲ್ಲಿ ಮಹಾನ್ ಶರಣರು, ಆ ಶರಣರ ಜಯಂತಿಯನ್ನು ಆಚರಣೆ ಮಾಡುವ ಮುಖಾಂತರ ಅವರ ಆದರ್ಶಗಳನ್ನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಎರಡು ತಾಂಡಾ ಶಾಲೆಗಳನ್ನು ನೋಡಿದ್ರೆ ಎಲ್ಲ ಶಿಕ್ಷಕ ಬಂಧುಗಳು ಇಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಮಕ್ಕಳಿಗೆ ಶಿಕ್ಷಣ ಜೋಡಿ ಸಂಸ್ಕಾರನು ಕೊಡುವಂತ ಕೆಲಸ ಇಲ್ಲಿ ಮಾಡಾಕತ್ತಾರಂದ್ರೆ ತಪ್ಪಿಲ್ಲ. ಯಾಕಂದ್ರೆ ಎಲ್ಲ ಖಾಸಗಿ ಶಾಲೆಗೆ ಹೋಗುವಂತ ಕೆಲಸ ಇವತ್ತು ಬಸ್ಗಳು ಬರ್ತಾವ, ಇಲ್ಲೆಲ್ಲ ಬಸ್ಗಳು ಬಂದು ತಗೊಂಡು ಹೋಗ್ತಾವ. ನಾವು ಸರ್ಕಾರಿ ಶಾಲೆಯಲ್ಲಿ ಇರುವಂತ ಶಿಕ್ಷಕರು ಯಾರಂದ್ರೆ ಮೆರಿಟ್ನ್ಯಾಗ ಪಾಸ್ ಆಗಿ CET ಬರೆದು ಇವರು ಶಿಕ್ಷಕರಾಗಿರ್ತಾರೆ. ಅಲ್ಲಿದ್ದಂಥ ಶಿಕ್ಷಕರು ಎಂತಾರಂದ್ರೆ PUC fail ಆದವರು, ಡಿಗ್ರಿ ಮುಗಿಸಿದವರು, ಯಾರೋ 3,000 5,000 ಕೊಡೋಣ ಅಲ್ಲಿ ಹೋಗಿರ್ತಾರ ಅವ್ರು. ಆದ್ರ ನಮ್ಮ ಜನರಿಗೆ ಅದು ಅರ್ಥ ಆಗೋಲ್ಲ. ನಮ್ಮ ಇಲ್ಲಿ ನಮ್ಮ ಶಿಕ್ಷಣ ಇಲಾಖೆ ತಮ್ಗೆ ಗೊತ್ತಿರ್ಲಿ, ಯಾವುದೇ ಸರ್ಕಾರಿ ಇಲ್ಲಿ ಬಿಸಿ ಊಟ ಕೊಡ್ತದ, ಸಮವಸ್ತ್ರ ಕೊಡ್ತದ, ಬೂಟ್ ಕೊಡ್ತದ, ಸಾಕ್ಸ್ ಕೊಡ್ತದ, ಪುಸ್ತಕ ಬ್ಯಾಗ್ ಹಿಡಿದು ಮಧ್ಯಾಹ್ನ ಊಟ ಸಹಿತ ಕೊಡ್ತದ. ಯಾಕೆ ಕೊಡ್ತದ? ಮಕ್ಕಳು ವಂಚಿತರಾಗಬಾರ್ದು. ಈ ತಾಂಡಗಳು ಹೆಂಗಂದ್ರೆ ದುಡಿಲಾಕ ಹೋಗ್ಬಿಡ್ತಾರ, ಅವಾಗ ಬಿಸಿ ಮಕ್ಕಳಿಗೆ ಊಟದ ತೊಂದರೆ ಆಗ್ಬಾರ್ದಂತ ಇವೆಲ್ಲ ಯೋಜನೆಗಳಂತಂದ. ಅದ್ರ ಜೊತೆ ಇಲ್ಲಿ ಗುಣಮಟ್ಟದ ಶಿಕ್ಷಣ ಇರ್ತದೆ. ನಾವು ಕಲಿಕಾ ಕಾರ್ಯಕ್ರಮ ಮಾಡ್ತೀವಿ, ಪ್ರತಿಭಾ ಕಾರಂಜಿ ಮಾಡ್ತೀವಿ. ಎದಕ್ಕ? ಮಕ್ಕಳಲ್ಲಿರುವಂತ ಏನು ಪ್ರತಿಭೆಯನ್ನು ಗುರುತಿಸುವಂತ. ಮತ್ ಇನ್ನೊಂದು ಹೇಳ್ತೀನಿ ನಿಮ್ಗ, ಯಾರು ಇಂಥ ಶಾಲೆ ಕಲ್ತಾರ ಅವರೇ ಮಹಾನ್ ವ್ಯಕ್ತಿ ಆಗ್ಯಾರ. ಅಬ್ದುಲ್ ಕಲಾಂ ತಗೋರಿ, ಇಂತಲ್ಲೇ ಕಲ್ತಾರ. ಸರ್ ಎಂ ವಿಶ್ವೇಶ್ವರ ತಗೋರಿ, ಅಂಬೇಡ್ಕರ್ ತಗೋರಿ, ಅವರೆಲ್ಲ ಹೋಗಿ ಕಾನ್ವೆಂಟ್ ಸ್ಕೂಲ್ನಾಗ ಕಲೀಲಿಲ್ಲ, ಇಲ್ಲಿ ಕಲ್ತು ಕಷ್ಟಪಟ್ಟೆ ಆಗ್ಯಾರ. ಅದಕ್ಕ ತಮಗೆಲ್ಲರಿಗೂ ನಾ ಹೇಳೋದಿಷ್ಟೇ, ನಮ್ಮ ಶಿಕ್ಷಣ ಗುಣಮಟ್ಟದ ಇರ್ತದ. ಎಲ್ಲಾ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತ ಮಾಡಬೇಡ್ರಿ. ಅವರು ಕಲೀಲಾಕ ನಾ ಎಲ್ಲಾ ಹಿರಿಯರಿಗೆ ಮನವಿ ಮಾಡ್ತೀನಿ. ನಿಮ್ಗೆ ಏನ್ ಸೌಕರ್ಯ ಬೇಕು, ನೀವು ಸೋರ್ತಾವತ್ ಕೇಳಿರಿ ಮಾಡೋನು, ಶೌಚಾಲಯ ಕೇಳಿರಿ ಮಾಡಿಕೊಡ್ತೀನಿ. ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತೀನಿ. ಈಗಾಗಲೇ ಒಂದು ರೂಮ್ನು ಆಗ್ಯದ. ಬರುವಂತ ದಿನಮಾನದಾಗ ನಿಮ್ಮ ಎಲ್ಲಾ ಕೆಲಸಗಳನ್ನ ಮಾಡಿಕೊಡ್ತೀನಿ. ಮಕ್ಕಳಿಗೆ ಇಲ್ಲಿ ಏನ್ ಇರ್ತದ ಅಂದ್ರೆ, ನಮ್ಮ ಹಳ್ಳಿಯಲ್ಲಿ ಕಾನ್ವೆಂಟ್ ಸ್ಕೂಲಿಗೆ ಏನ್ ದುರ್ದೈವಶಾತ್ ಅಂದ್ರ ಬರೇ ಪರ್ಸೆಂಟೇಜ್ ನೋಡ್ತಾರಲ್ಲಿ. 98 ಆಯ್ತ್ರಿ ನಮ್ಮ ಮಗ 90, ನಾವೆಲ್ಲ ಶಾಲಿ ಕಲಿಯಾಗ ಪಾಸ್ ಆದ್ರ ಫಸ್ಟ್ ಕ್ಲಾಸ್ ಪೇಡೆ ಅಂತೇವ್. ಇವತ್ತ ಇದು ಟ್ರೆಂಡ್ ಹೋಗ್ಬಿಟ್ಟದ್ರಿ ಪರ. ಏನನ್ನ ಪಾಸ್, ಬರೇ ಪಾಸ ಎಷ್ಟು ಪರ್ಸೆಂಟ್ ಅಂತ ಕೇಳ್ತಾರಿ. ಸ್ಕೋಪ್ ಮಾಡಿದ್ರೆ ಚಲೋ ಆಗ್ತದ. ಬರೇ ಓದ್ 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 ಅಂತ ಹೇಳಿ ಕೆಲವೊಂದ್ ಏನಾಗ್ಬಿಟ್ಟಾವ ಅಂದ್ರ ಮಕ್ಕಳಿಗೆ ತಲೆ ಮ್ಯಾಗ ಭಾರ ಆಗಕತ್ತದ. ಅದೇ ರೀತಿ ಇನ್ನೊಂದು ದುರ್ದೈವದ ಘಟನೆ ಏನಂದ್ರ, ಶಿಕ್ಷಣ ಕೊಡ್ತೀರಿ, 98% ಮಾಡ್ತೀರಿ, ಸರಿ ಅದ. ಆದ್ರ ಶಿಕ್ಷಣ ಜೋಡಿ ಸಂಸ್ಕಾರ ಇಂಪಾರ್ಟೆಂಟ್ ಅದ. ಮೊನ್ನೆ ಡೆಲ್ಲಿನಾಗ ಬಾಂಬ್ ಬ್ಲಾಸ್ಟ್ ಅದು, ಯಾರು ಓಸು ಡಾಕ್ಟರ್ಗಳು. ದುರ್ದೈವ ಸಂಗತಿ ಇದು. ಅವ್ರೇನ್ ಮೊದ್ಲ ಕಲೀಲಾರ್ದವ್ರು ಅಜ್ಞಾನಿಗಳು ಅಂತ ಹೇಳ್ತಿದ್ರು. ಬಟ್ ಸಂಸ್ಕಾರ, ಶಿಕ್ಷಣ ಜೋಡಿ ಸಂಸ್ಕಾರನು ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಏನನ್ನಂತದ್ ಎಲ್ಲರ ಸಿಕ್ತಿದ್ರು ಅದು ಕನ್ನಡ ಶಾಲೆ ನಮ್ಮ ಶಾಲೆಗಳಲ್ಲಿ ಅಂತೇಳಿ ನಾ ಹೆಮ್ಮೆ ಪಡ್ಬೇಕು ಬಂಧುಗಳೇ. ಅದಕ್ಕ ಏನು ಬಹಳ ಪ್ರೀತಿಯಿಂದ ಕರೆದು ಸನ್ಮಾನ ಮಾಡಿ ಇವತ್ತಿನ ಕಾರ್ಯಕ್ರಮ ನಮ್ ಸಂತು ಬಿಡಲ್ಲಾಗಿತ್ತು. ನನಗ ಅರ್ಜೆಂಟ್ ಐತಿ ಸಂತು ಅಂದ್ರು ಬಿಡಲ್ಲವ. ಇಲ್ಲ ನೀವು ಬರ್ಬೇಕಂದ್ರು 2 ದಿವಸ ಟೈಮ್ ಕೊಡು ಅಣ್ಣ ಬರ್ತೀನಿ ಅಂದ್ರು ಕೇಳಾಕ್ತಾ ಇರಲಿಲ್ಲ. ಅದಕ್ಕ ಇವತ್ತು ನನಗಿನ್ನೂ ಮುಂದ ಬೆಂಗಳೂರಿಗೆ ಹೋಗೋದಿರೋದ್ರಿಂದ ಇದೊಂದು ಸಂತದ ಮುಗಿಸಿ ಹೋಗುನತ್ತಿ ಮೂರು ಮುಗಿಸಿನಿ ಅನ್ನಂತ ಮಾತನ್ನ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
Vajraksha News, ಇದು ಸತ್ಯದ ಬೆಳಕು.